ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಆ ತಾಯಿಯವರು ಬಹಳ ಸೂಕ್ತವಾಗಿರುವಂತಹ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಬೇರೆಯವರು ಉಪಜಾತಿಗಳನ್ನು ಬರೆಸ್ತಾ ಇಲ್ಲ, ನಾವಷ್ಟೇ ಏಕೆ ಉಪಜಾತಿಗಳನ್ನು ಬರೆಸಬೇಕು? ಹೀಗೆ ಬರೆಸೋದ್ರಿಂದ ನಮ್ಮ ಲಿಂಗಾಯತರಲ್ಲಿ ಐಕ್ಯತೆ ಬರುವುದು ಹೇಗೆ ಅನ್ನುವಂಥ ಒಂದು ಪ್ರಶ್ನೆಯನ್ನು ಅವರು ಮಾಡಿದ್ದಾರೆ. ನಿಜವಾಗಿಯೂ ನಾವೆಲ್ಲರೂ ಬಸವಣ್ಣನ ಅನುಯಾಯಿಗಳಾಗಿರುವಂಥ ನಾವೆಲ್ಲರೂ, ಲಿಂಗವಂತರು ಅನಿಸ್ಕೊಳ್ಳುವಂಥ ನಾವೆಲ್ಲರೂ ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಈ ಒಂದು ವಿಶಿಷ್ಟವಾಗಿರುವಂಥ ಸರ್ವ ಸಮಾನತೆಯನ್ನು ಸಾರುವಂಥ ಕಾಯಕ ದಾಸೋಹ ತತ್ವಗಳ ಅಡಿಯಲ್ಲಿ ಈ ಲಿಂಗಾಯತ ಧರ್ಮವನ್ನು ರೂಪುಗೊಳಿಸಿರುವಂತಹದ್ದು. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸೋದು ಲಿಂಗಾಯತ ಧರ್ಮದ ಆಶಯ. ಈ ಒಂದು ಹಿನ್ನೆಲೆಯಲ್ಲಿ ಆ ಒಂದು ವಿಶಿಷ್ಟ ಧರ್ಮದ ಅಸ್ಮಿತೆ ಹಾಳಾಗಿ ಹೋಗಬಾರದು ಅಂದ್ರೆ ಲಿಂಗವಂತರಾಗಿರುವಂಥ ನಾವೆಲ್ಲರೂ, ಬಸವಾನುಯಾಯಿಗಳಾಗಿರುವಂಥ ನಾವೆಲ್ಲರೂ ಧರ್ಮದ ಅಭಿಮಾನದಿಂದ ಧರ್ಮದ ಕಾಲಂದಲ್ಲಿ ಲಿಂಗಾಯತ ಅಂತಲೇ ಬರೆಸಬೇಕು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಬೇಕು. ಎಲ್ಲರಿಗೂ ಧರ್ಮಾಭಿಮಾನ ಬೇಕು. ಇದರ ಅರ್ಥ ಬೇರೆ ಧರ್ಮಗಳನ್ನು ದೂಷಿಸಬೇಕು ಅಂತಲ್ಲ. ನಮ್ಮದು ಸ್ವಧರ್ಮ ನಿಷ್ಠೆ ಇರಬೇಕು, ಪರಧರ್ಮ ಸಹಿಷ್ಣುತೆ ಇರಬೇಕು. ಆ ದಿಸೆಯಲ್ಲಿ ಧರ್ಮದ ಕಾಲಂನಲ್ಲಿ ನಮ್ಮ ಧರ್ಮದ ಹೆಸರನ್ನ ಲಿಂಗಾಯತ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ನಮೂದಿಸಬೇಕು. ಅದರ ಜೊತೆಗೆ ಜಾತಿ ಕಾಲಂ ಇದೆ. ಎಂಟನೇ ಕಾಲಮ್ಮು ಧರ್ಮದ ಕಾಲಮ್ಮು, ಅದರಲ್ಲಿ ಉಪ ಕಾಲಮ್ಮು ಹನ್ನೊಂದು ನಮ್ಮದು ಇತರೆ ಅನ್ನುವಂಥದ್ರಲ್ಲಿ ಲಿಂಗಾಯತ ಧರ್ಮ ಅಂತ ಬಹಳ ಸ್ಪಷ್ಟವಾಗಿ ನಮೂದಿಸಬೇಕು. ಮತ್ತು ಗಣತಿದಾರರು ಅದನ್ನ ಬರೆದುಕೊಂಡಿರುವುದನ್ನ ನೀವೆಲ್ಲರೂ ಖಚಿತಪಡಿಸಿಕೊಳ್ಬೇಕು. ಇದು ಮುಖ್ಯವಾಗಿರುವಂತಹದ್ದು. ಎರಡನೇದು ಜಾತಿ ಕಾಲಂ. ನಮ್ಮ ಲಿಂಗಾಯತರಲ್ಲಿ ನಾವೇನೇನು ಕಾಯಕಗಳನ್ನು ಮಾಡಿಕೊಂಡು ಬಂದಿವಲ್ಲ, ಅವುಗಳನ್ನು ಇವತ್ತು ಜಾತಿಯಾಗಿ ಪರಿಗಣಿಸ್ತಾ ಇರೋದರಿಂದ ಜಾತಿ ಕಾಲಂನಲ್ಲಿ ನಮ್ಮ ನಮ್ಮ ಜಾತಿಗಳ ಹೆಸರನ್ನ ಬರೆಸೋದ್ರಲ್ಲಿ ಏನೂ ತಪ್ಪಿಲ್ಲ. ಯಾಕಂದ್ರೆ ಇದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಇರುವುದರಿಂದ ಇಲ್ಲಿ ನಾವು ಜಾತಿಯನ್ನು ಬರೆಸಿದ್ರೆ ಏನೂ ತಪ್ಪಿಲ್ಲ. ಅದರ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಬರೆಸಬೇಕು. ಅದರಿಂದ ಲಿಂಗಾಯತರ ಸಂಖ್ಯೆ ಎಷ್ಟು ಅನ್ನೋದು ನಿಖರವಾಗಿ ನಮಗೆ ತಿಳಿಯಲಿಕ್ಕೆ ಸಾಧ್ಯವಾಗ್ತದೆ. ಆ ದಿಸೆಯಲ್ಲಿ ಜಾತಿಯನ್ನು ಬರೆಸ್ರಿ, ಉಪಜಾತಿಯನ್ನ ಬರೆಸ್ರಿ ಅಂತ ನಾವು ಹೇಳೋದಿಲ್ಲ. ಉಪಜಾತಿಯನ್ನ ಬರೆಸ್ರಿ ಬಿಡ್ರಿ, ಆದ್ರೆ ಧರ್ಮ ಬಹಳ ಮುಖ್ಯ. ಧರ್ಮದ ಕಾಲಂನಲ್ಲಿ ಲಿಂಗಾಯತ ಬರೆಸ್ರಿ, ಜಾತಿ ಕಾಲಂನಲ್ಲಿ ನಿಮ್ಮ ನಿಮ್ಮ ಪಂಗಡ, ಒಳ ಪಂಗಡ ಅಥವಾ ನಿಮ್ಮ ಜಾತಿ ಹೆಸರನ್ನ ಬರೆಸಬಹುದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.